ಕಾಳಗಿ ಪಟ್ಟಣದ ಪಂಚಾಯಿತಿ ಕಚೇರಿಗೆ ಲೋಕಾಯುಕ್ತ ಅಧಿಕಾರಿಗಳು ನಿನ್ನೆ ದಿಢೀರ್ ಭೇಟಿ ನೀಡಿ ಕಡತಗಳನ್ನು ಪರಿಶೀಲಿಸಿ ಅಧಿಕಾರಿಗಳಿಗೆ ಚುರುಕು ಮುಟ್ಟಿಸಿದ್ದಾರೆ. ಕರ್ನಾಟಕ ಲೋಕಾಯುಕ್ತ ವಿಚಾರಣೆಗಳ ಅಪರ ನಿಬಂಧಕ ವಿಜಯಾನಂದ ನೇತೃತ್ವದಲ್ಲಿ ಲೋಕಾಯುಕ್ತ ಪೊಲೀಸ್ ಅಧಿಕಾರಿ ಮಂಜುನಾಥ್ ಡಿ, ಇತರೆ ಸಿಬ್ಬಂದಿ 4 ತಾಸಿಗೂ ಹೆಚ್ಚು ಕಾಲ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಾನಾ ದಾಖಲೆಗಳನ್ನ ಪರಿಶೀಲನೆ ಮಾಡಿದ್ದಾರೆ. ಸಾರ್ವಜನಿಕರ ಅರ್ಜಿ ಇತ್ಯಾದಿ ಕಡತಗಳನ್ನ ತಪಾಸಣೆ ಮಾಡಿ ಕರ್ನಾಟಕ ಲೋಕಾಯುಕ್ತ ವಿಚಾರಣೆಗಳ ಅಪರ ನಿರ್ಬಂಧಕ ವಿಜಯಾನಂದ್ ಪರಿಶೀಲನೆ ಮಾಡಿದ್ದು, ನಂತರ ಜನರ ಕೆಲಸಗಳು ವಿಳಂಬವಾಗಬಾರದು ಅಂತ ಎಚ್ಚರಿಕೆ ನೀಡಿದ್ದಾರೆ.
ಮೌಖಿಕವಾಗಿ ಹೇಳಿದ ಸರ್, ಅದು ರೋಡ್ ಕಟಿಂಗ್ ಅದ ಸರ, CC road cutting ಅದ ಸರ್. ಅದು CC road cutting fees ಇರ್ತದ, ಅದು ಕಟ್ರಿ ತಗೋರ ಅಂತ ಹೇಳಿದ ಸರ್ ಅವ್ರು.
ರೈಟಿಂಗ್ ಅಲ್ಲಿ ಕೊಟ್ಟಿಲ್ಲ ಸರ್, ಇನ್ನೂ ಕೊಟ್ಟಿಲ್ಲ.
ಹೇಳಿದರೆ ಅವರು ಆಮೇಲೆ ಹೇಳ್ದ ಅಮೌಂಟ್ ಇಲ್ಲ, ಆಮೇಲೆ ತಗೋತೀನಿ ಅಂತ ಬರ್ಲಿಲ್ಲ.
ಆಯ್ತು, ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ರೈಟಿಂಗ್ ಕೊಟ್ಟಿಲ್ಲ.
ಹಾ, ಟೋಟಲ್ ಎಷ್ಟು ಪೆಂಡಿಂಗ್ ಇವೆ ಆ ಥರದ್ದು?
ಎರಡು ಇದಾವೆ ಸರ್, ಸಿಕ್ಕಿದ್ದು ಎರಡು ಸರ್ ನಮಗೆ. ಇನ್ನೂ ಎಲ್ಲಿ
ಅಲ್ಲ, ಪೆಂಡೆನ್ಸಿ, ಟೋಟಲ್ ಪೆಂಡೆನ್ಸಿ ಇದ್ರಲ್ಲಿ ಕಂಪ್ಯೂಟರ್ ರೆಕಾರ್ಡ್ ಆಗಲ್ವಾ ಮೇಡಮ್ ಅದು?
ಕಂಪ್ಯೂಟರ್ ತಗೊಂಡಿಲ್ಲ ಸರ್ ಅವರು.
ಹಾ, ಮತ್ತೆ ರಿಜಿಸ್ಟರ್ ಇಲ್ಲ ಅಂತ ಹೇಳಿದ್ರೆ ಒಟ್ಟು ಎಷ್ಟು ಕನೆಕ್ಷನ್, ವಾಟರ್ ಕನೆಕ್ಷನ್ಸ್ ಇಲ್ಲಿ ಪೆಂಡಿಂಗ್ ಇದೆ? ಒಟ್ಟು ಎಷ್ಟು ಹಾಕಿದ್ದಾರೆ, ಎಷ್ಟು ಪೆಂಡಿಂಗ್ ಇದೆ?
ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗ್ಯಾವ ಸರ್, ಅವು ಎರಡೇ ಇದು ಇದ್ದು ಸರ್.
ನಾನ್ ಕೇಳ್ತಾ ಇರೋದು ಎಷ್ಟು ಹಾಕಿದ್ದಾರೆ, ಎಷ್ಟು ಕ್ಲಿಯರ್ ಮಾಡಿದ್ದೀರಾ? ಯಾವ ತಿಂಗಳು ಹೋಗ್ಲಿ, ಜನವರಿ 25ರಿಂದ ಇಲ್ಲಿವರೆಗೂ ಎಷ್ಟು ಹಾಕಿದ್ದಾರೆ ಅಪ್ಲಿಕೇಶನ್ಸ್ ವಾಟರ್ ಕನೆಕ್ಷನ್ಗೆ?
ಅದೇ ಐದು ಆರು ಇದ್ದು ಸರ್, ಅದ್ರಾಗ ನಾಲ್ಕು ಕ್ಲಿಯರ್ ಆಗಿದೆ.
ತಗೊಂಬನ್ನಿ, ಅವ ಎಲ್ಲ ಇನ್ಫಾರ್ಮೇಶನ್ ತಗೊಂಬರ್ಬೇಕು.
ಮತ್ತೆ ನಾಲ್ಕು ಟವರ್ ಇದೆ ಸರ್, ಮೊಬೈಲ್ ಟವರ್ ಸರ್. ಅದರಲ್ಲಿ ಮೂರು ಅನಧಿಕೃತ ಇದೆ ಸರ್. ಮತ್ತೆ ಒಂದು ಅಧಿಕೃತ ಇದೆ. ಅದಕ್ಕೆ
ಅಧಿಕೃತ ಅನಧಿಕೃತ ಏನು ವ್ಯತ್ಯಾಸ?
ಅಂದ್ರೆ ಇವ್ರದ್ದೇನು ಪರ್ಮಿಷನ್ ತಗೊಂಡ್ರೆ ಅವರೇ ಹಾಕಿದ್ದಾರೆ ಸರ್. ಅವ್ರಿಗೇನು ಟ್ಯಾಕ್ಸ್ ಏನು ಕಲೆಕ್ಟ್ ಮಾಡ್ತಾ ಇಲ್ಲ ಮೊಬೈಲ್ ಟವರ್ಸ್.
ಇವ್ರು ಪರ್ಮಿಷನ್ ತಗೊಳ್ದೆ ಇದು ಪಟ್ಟಣ ಪಂಚಾಯತ್ ಜಾಗದಲ್ಲೇ ಹಾಕಿದಾರ ಅವರು?
ಅಲ್ಲ.
ಖಾಸಗಿ ಜಾಗ.
ಖಾಸಗಿ ಜಾಗ.
ಹೌದು, ನೀವು ಅವ್ರ ಹತ್ರ ಎಷ್ಟು ಫೀ ಟ್ಯಾಕ್ಸ್ ತಗೋಬೇಕಲ್ವಾ?
ಟ್ಯಾಕ್ಸ್ ತಗೊಂತಾರೆ.
ಸರ್, ಟ್ಯಾಕ್ಸ್ ತಗೊಳ್ಳೋ ಸಲುವಾಗಿ ಸರ್, ಅವ್ರು ಓನರ್ಗೆ ಇಶ್ಯೂ ಮಾಡಿದ್ರು ನೋಟಿಸ್. ಅವರು ಓನರ್ ಏನ್ ಮಾಡ್ತಾರೆ, ಫೋನ್ ಮಾಡಿದ್ರೆ ಸರ್, ಅವ್ರು ತಗೋತಿಲ್ಲ. ಇವರು ಏನಂತಾರ ಸರ್, ನಮ್ಮ ಕಂಪ್ನಿದವ್ರಿಗೆ ಇಶ್ಯೂ ಮಾಡ್ರಿ ಅಂತ ಹೇಳ್ಯಾರ ಅಂತ ಹೇಳಿ ಇವರು ರೆವೆನ್ಯೂ ಸೆಕ್ಷನ್ ಎರಡು ಮೂರು ಸಲ ಮೀಟಿಂಗ್ ಮಾಡಿ ಹೇಳಿದ್ರು ಸರ್. ಮೂರ್ನಾಲ್ಕು ಸರಿ ರೆವೆನ್ಯೂ ಸೆಕ್ಷನ್ ಮೀಟಿಂಗ್ ಮಾಡಿದ್ವಿ ಸರ್. ಇದು
ನೀವು ಡೆಮಾಲಿಷನ್ ಮಾಡ್ತೀವಿ, ಅದನ್ನ ನೀವು ಕಟ್ತಾ ಇಲ್ಲ ಅಂತ ನೋಟಿಸ್ ಕೊಟ್ರೆ ಓಡ್ ಬರಲ್ವಾ? ಓಡ್ ಬರಲ್ವಾ? ಹ? ಏನ್ ಅವನು ಯಾವನ್ ಹೇಳ, ಅವನ ಡಿಕ್ಟೇಟ್ ಮಾಡೋದು ಟರ್ಮ್ಸ್ ನ? ಏನ್ರಿ ಅವ್ರು ಡಿಕ್ಟೇಟ್ ಮಾಡ್ತಾರೇನ್ರಿ ನಿಮ್ಗೆ ಟರ್ಮ್ಸ್? ನಿಮ್ಮಲ್ಲಿ ವೀಕ್ನೆಸ್ ಇದ್ರೆ ಅವ್ರು ಡಿಕ್ಟೇಟ್ ಮಾಡ್ತಾರೆ ಟರ್ಮ್ಸ್. ನನ್ನಲ್ಲಿ ವೀಕ್ನೆಸ್ ಇದ್ರೆ ಬೇರೆಯವ್ರು ನನಗ್ ಬಂದು ಡಿಕ್ಟೇಟ್ ಮಾಡ್ತಾರೆ ಟರ್ಮ್ಸ್. ಮೋಸ್ಟ್ಲಿ ನಿಮ್ಮಲ್ಲಿ ವೀಕ್ನೆಸ್ ಇದೆ ಅದ್ರ ಮೂರ್ಗೆ ಸಂಬಂಧಪಟ್ಟಂತೆ. Therefore you are hearing the terms of from the ಯಾರು ಗ್ರಾಮ ಪಂಚಾಯತ್ ಇಲ್ಲ.
ಗ್ರಾಮ ಪಂಚಾಯತ್ ನಿಂತೆ.
ನಿಮ್ ವ್ಯಾಪ್ತಿಗೆ ಬಂದು ಎಷ್ಟು ವರ್ಷ ಆಯ್ತು ಮೇಡಮ್ ಇದು ನಿಮ್ ವ್ಯಾಪ್ತಿಗೆ ಬಂದು? ಪಟ್ಟಣ ಪಂಚಾಯತ್.
4 ವರ್ಷ ಆಯ್ತು.
ಮತ್ತೆ ಗ್ರಾಮ ಪಂಚಾಯತಿ ಹೆಸರು ಯಾಕೆ ಹೇಳ್ತೀರಾ? ಇನ್ನು 40 ದಿನ, 4 ತಿಂಗಳ ಹಿಂದೆ ಗ್ರಾಮ ಪಂಚಾಯತಿ ಅಂದ್ರೆ ಮಾತಾಡಿ. ಇನ್ನು 100 ವರ್ಷನೂ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಅಂತ ಹೋಗ್ಬೇಡಿ. 4 ವರ್ಷದಿಂದ ಏನಾದ್ರೂ ತಗೊಂಡಿದ್ದೀರಾ? You will be answer. ಎಲ್ಲಿದೆ ಅದು? As per the Information, as per the information ಎಲ್ಲಿ ನೀವು ಯಾವ ಬೇಸಿಸ್ ಮೇಲೆ ತಗೊಂಡ್ರಿ ಅದು?
ಸರ್, ಇಲ್ಲ, ರೆಕಾರ್ಡ್ಸ್ ಇಲ್ಲ ಸರ್, ಅವ್ರು ಓರಲ್ಲಿ ಹೇಳಿದ್ರು ಸರ್.
ಹಾ, ಯಾರು ಇವರಾ? ಹಾ, as per the information of
ಅವ್ರು ಬಿಲ್ ಕಲೆಕ್ಟರ್ ಕಡೆಯಿಂದ ತಗೊಂಡು ಇದು ಮಾಡಿದ್ರು ಸರ್.
ಯಾರು ಚೀಫ್? ನೀವು ನಿಮ್ಗೆ ಕೊಟ್ಟಿದ್ದವ್ರು ಯಾರು? ನಿಮ್ಗೆ ಇನ್ಫಾರ್ಮೇಶನ್ ಕೊಟ್ಟವ್ರು ಯಾರು?
ಅಲ್ಲ, ನಾನೇ ಓರಲ್ ಕೇಳಿದೆ.
ಅದೇ ಯಾರಿಗೆ?
ಅವ್ರು ವಾಟರ್ ಟ್ಯಾಕ್ಸ್ ತುಂಬ
ಬಾಕಿ ಇದೆ ಸರ್. 60% ಏನಾಗಿದೆ ಸರ್.
ವಾಟರ್ ಟ್ಯಾಕ್ಸ್ ನೆಗ್ಲಿಜಿಬಲ್ ಇದ್ರು ಈ ಅಂಗಡಿ ಮಳಿಗೆಗಳು ನಿಮ್ಮಲ್ಲಿ ಎಷ್ಟು ಬರ್ತವೆ?
10 ಇದೆ ಸರ್.
ಎಷ್ಟು?
ವಾಟರ್.
940 ಇದು ಏನು ಇದಾ?
ಟೋಟಲ್ 10 ಮಳಿಗೆಗಳು ಅವ ಸರ್.
ಎಷ್ಟು?
10 ಮಳಿಗೆ
ಇದ್ರದ್ದು ಪಂಚಾಯತಿಗೆ ಸಂಬಂಧಪಟ್ಟಂತದ್ದು. ಅವ್ರಿಗೆ ಯಾರ ಹೆಸರಲ್ಲಿ ಇದೆ ಅದು?
ಸರ್, ಇದೆ, ಪಂಚಾಯತಿ ಹೆಸರಲ್ಲಿ ಇದೆ.
ಅಲ್ಲಲ್ಲ, ಪಂಚಾಯತಿ ಹೆಸರಲ್ಲಿ ಇದೆ ಅಂತ ಹೇಳಿದ್ರೆ ಯಾರು ಕೊಟ್ಟಿದ್ದೀರಿ ಬಾಡಿಗೆ?
ಸರ್, ಅದು ಎರಡು ಮಾತ್ರ ನಮ್ಮ ಕ್ಲಿನಿಕ್ಕಿಗೆ ಕೊಟ್ಟಿದ್ದಾರೆ ಸರ್.
ಮೂರು ಮಳಿಗೆಗಳು ಸರ್.
ಮೂರು ಕೊಟ್ಟಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಅದು ಯೋಗ್ಯ ಇಲ್ಲ ಅಂತ ಹೇಳ್ಬಿಟ್ಟು PW
PWD ಕಡೆ ಲೆಟರ್ ತಗೊಂಡಿವಿ ಸರ್. ಅವ್ರು ಡೆಮಾಲಿಷನ್ ಸ್ಟೇಜ್ ನಾಗ ಸರ್ ಅದು.
ಡೆಮಾಲಿಷನ್ ಇನ್ನೂ ಆರ್ಡರ್ ಆಗಿಲ್ಲ ಸರ್, ಡೆಮಾಲಿಷನ್ ಆರ್ಡರ್ ಆಗಿಲ್ಲ.
ಅಂದ್ ಅಯೋಗ್ಯ ಅನ್ನೋದೇನು? ಏನಾದ್ರ
ಸರ್, ಗ್ರಾಮ ಪಂಚಾಯತ್ನಿಂದ ಕ್ಯಾರಿ ಫಾರ್ವರ್ಡ್ ಆಗಿ ಬಂದವು ಸರ್.
ಅಲ್ಲಲ್ಲ, ಏನಾದ್ರ ಅರ್ಥ?
ಅಂದ್ರೆ ಮಳೆ ಬಿದ್ದಾಗ ಸೋರುತ್ತೆ ಸರ್.
ಒಳಗ್ ಮಳೆ ಎಲ್ಲ
ಇದು RCC ಛತ್ ಎಲ್ಲ ಬಿದ್ದದ ಸರ್, ಬೀಳ್ತಿದೆ. ಆಮೇಲೆ ಡೌನ್ ಸ್ಟೇಜ್ ಆಗಿದಾವ, ಹಳೆ ಬಿಲ್ಡಿಂಗ್ ಸರ್ ಅದು. ಅದ್ರೊಳಗಡೆ ಅದು
ನೀವು ನಿಮ್ಮ ಫಂಡ್ ಇಟ್ಕೊಂಡು ರಿಪೇರ್ ಮಾಡ್ಸಕ್ ಆಗಲ್ವಾ ಅದು?
ಇಲ್ಲ ಸರ್, ಅದು ಪೂರ್ತಿ ಡೆಮಾಲಿಷನ್ ಮಾಡ್ಬೇಕು ಸರ್. ಅದು ರಿಪೇರಿ ಮಾಡಿಸಿದ್ರು ಅದು ಆಗಲ್ಲ ಸರ್. ಸೊ ಅದು PWD consult ಮಾಡಿದಾಗ ಅವ್ರೇನಂದ್ರು, ಇಲ್ಲ ಇದು ನಾವು ಯೋಗ್ಯ ಇಲ್ಲ ಇದು ಲೆಟರ್.
ಆಯ್ತು, ನೀವು ಇಂಜಿನಿಯರ್ ಹತ್ರ ರಿಪೋರ್ಟ್ ತಗೊಂಡಿದ್ದೀರಾ? ಯೋಗ್ಯ ಇಲ್ಲ ಅಂತ ಬರ್ದಿದ್ದಾರಾ? ಎಲ್ಲಿ ಕೊಟ್ಟಿದ್ದಾರೆ? ಎಲ್ಲಿ ಅದು ಇಂಜಿನಿಯರ್ ಎಲ್ಲಿ ಬರ್ದಿದ್ದಾರೆ?
ಕೊಟ್ಟಿದ್ದು ಕೊಡಮ್ ಇಂಜಿನಿಯರ್, PW
ಮುಂದೆ ಏನ್ ಯಾವಾಗ ಕೊಟ್ಟಿದ್ದಾರೆ ಅದನ್ನ? ಯಾವಾಗ ಕೊಟ್ರು? ಓ, ನಿಮ್ಮ ವ್ಯಾಪ್ತಿನಲ್ಲಿ ಎಷ್ಟಿದೆ? 10 ಶಾಪ್ಸ್ ಕೊಡಿ. Don't rely upon your oral phone information. Give the written intimation.
Yes, sir.
If they did not comply, there is nothing wrong in rejecting the without following all this procedure. Simply ಅದು ಇದ್ರಲ್ಲಿ ಕಂಪ್ಯೂಟರ್ ಅಲ್ಲಿ ರಿಜೆಕ್ಟೆಡ್ ಅಂತ ಬರ್ದಿಟ್ಬಿಟ್ರೆ.
ಸರ್, ಒಂದ್ ಸಬ್ಮಿಷನ್ ಸರ್. ಈಗ 32 ಇನ್ಫಾರ್ಮೇಶನ್ ಕೊಡ್ತೀವಿ ಸರ್, ನೀವು 3 ಮಂತ್ಸ್ ಒಳಗೆ ಕಂಪ್ಲೇಷನ್ ಕೊಡು ಅಂತ ಹೇಳ್ತಾರೆ.
ನಾನು 3 ಮಂತ್ಸ್ ಕಂಪ್ಲೇಂಟ್ಸ್ ಅಲ್ಲ, ರೂಲ್ ಪ್ರಕಾರ ಮಾಡಿ.
Yes sir, yes sir, yes sir. ಈಗ ನಾವು 32 ಫೈಲ್ಗಳಿಗೆ ನಾವು ಇಂಡಿವಿಜುವಲ್ ಫಾಲೋ ಅಪ್ ಮಾಡಿ ಅಥವಾ ಅವ್ರ ಮನೆ ಕಳಿಸಿ, ಈಗ ಮತ್ತೆ ನಾವು ಏನಾದ್ರೂ ಅವ್ರು ಕಟ್ತಾರ ಅಂತಂದ್ರೆ ಅವಕಾಶ ಕೊಡ್ಬೋದು.
ಕೊಡ್ಬೋದಲ್ಲ?
Yes sir, yes sir.
ಕೊಡಿ.
Yes sir, yes sir.
ನೋಡಿ, this public related function ಮಾಡೋ ಸಮಯದಲ್ಲಿ ಅವರ ಕಷ್ಟ, ಇಲ್ಲಿರೋ ಬೇಸಿಕ್ ಪ್ರಾಬ್ಲಮ್ಸ್ ಎಲ್ಲಾನು ಅರ್ಥ ಮಾಡ್ಕೊಂಡು ಮಾಡಿ.
Yes, sir.
ಈಗ 23ರಲ್ಲಿ ಅಪ್ಲಿಕೇಶನ್ ಹಾಕಿದ್ದಾರೆ, ಸ್ಟಿಲ್ ಪೆಂಡಿಂಗು.
ಹಾಂ ಸರ್.
ಇದಕ್ಕೇನಿದೆ ನಿಮ್ಮ ಹತ್ರ ರೀಸನ್?
ಹಾಂ ಸರ್.
ಅವ್ರಿಗೆ ಯಾಕೆ ಒಂದು 15 ದಿನ ಕೇಳಿದ್ರೆ ಕೊಡಬಾರ್ದು?
ಹಾಂ ಸರ್.
ನೀವೇನೆ 2 ವರ್ಷ ಇಲ್ಲಿವರೆಗೂ, 1.5 ವರ್ಷ, 2 ವರ್ಷ ನೀವು ಇಟ್ಕೊಂಡಿದ್ದೀರಾ. ನಿಮಗ್ ರೀಸನ್ ಇಲ್ಲ, ಸುಮ್ನೆ ನೀವೇನ್ ಹೇಳ್ತೀರಿ?
ಫಸ್ಟ್ ಬಿ ಖಾತಾ, ಅದು ಬಿ ಖಾತಾ.
ಬರ್ತದೆ ಸರ್, ಅವಾಗ ಚಾಲೂ ಇದ್ದಿದ್ದಿಲ್ಲ ಸರ್.
ನೋಡಮ್ಮ, ನೀವ್ ಏನಾದ್ರೂ ಮಾಡಿಮ್ಮ, ರೂಲ್ ಪ್ರಕಾರ ಮಾಡ್ತಾ ಇದ್ದೀರಲ್ಲ, ರೂಲ್ ಪ್ರಕಾರ ಕೊಡಿ ಇಂಟಿಮೇಶನ್. ರಿಟನ್ ಇಂಟಿಮೇಶನ್ ಯಾಕೆ ಕೊಟ್ಟಿಲ್ಲ ಇಲ್ಲಿವರೆಗೂ? This gives wrong information, wrong inference draw ಮಾಡ್ಬೇಕಾಗುತ್ತೆ ಇಂಥದ್ರ ಮೇಲೆಲ್ಲ. ಒಂದು ಮೊದ್ಲಾಗ ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಅಪ್ಲಿಕೇಶನ್ ಹಾಕು, ತಗೊಂಬ, ಅವ್ನ್ ಡೆತ್ ಸರ್ಟಿಫಿಕೇಟ್ ತಗೊಂಡ್ ಬಾ, ಹೋಗ ಅವ್ನ್ ಸರಿಯಾಗಿ ಬರ್ದಿಲ್ಲ ತಗೊಂಡ್ ಬಾ, ಇನ್ನೂ ಒಂದು 2 ವರ್ಷ ಹೀಗ್ ಮಾಡಿದ್ರೆ ಹೇಗೆ? ಹ? ನಿಮ್ಗೆ ಒಂದೇನಂದ್ರೆ ಒಂದ್ ಪ್ರಾಬ್ಲಮ್ ಏನಂದ್ರೆ, ಈ ದೇಶದಲ್ಲಿ ಒಂದ್ ಪ್ರಾಬ್ಲಮ್ ಏನಂದ್ರೆ ನಿಮ್ನ ಯಾರು ಕೇಳೋರೇ ಇಲ್ಲ. ಇದು ಪ್ರಾಬ್ಲಮ್ ಆಗಿರೋದು ಈ ದೇಶದಲ್ಲಿ ಆಗಿರೋದು. ಯಾಕೆ ಗೊತ್ತಾ? ಯಾವುದೇ ತಾಲೂಕು ಆಫೀಸಲ್ಲಿ ಶಿರಸ್ ಇವ್ರು ಕೇಳಲ್ಲ, ಯಾರು ತಹಸೀಲ್ದಾರರು ಕಂಟ್ರೋಲೇ ಇರಲ್ಲ. ತಹಸೀಲ್ದಾರ್ಗೆ, ನಿಮ್ ತಹಸೀಲ್ದಾರ್ ಒಂದು ಆಫೀಸಲ್ಲಿ ಫ್ರಮ್ ಟು ಕ್ಲರ್ಕು ಒಂದು ಸುಮಾರು 130,
ಮೀಡಿಯಾ.
ಹಾ ಅಲ್ಲ, 132 ಫೈಲ್ಸ್ ಇಟ್ಕೊಂಡಿರೋದು ಯಾರು? From to clerk. ಅವ್ರದ್ದೇನ್ ಪ್ರಾಬ್ಲಮ್ ಅಂದ್ರೆ ಯಾರು ರಿಸೀವ್ ಮಾಡ್ತಿಲ್ಲ ಸರ್. ಎಷ್ಟು ಕೇಳ್ಕೊಂಡ್ರು ರಿಸೀವ್ ಮಾಡಿ, ಬರೀ ಫೈಲ್ ಅನ್ನ ರಿಸೀವ್ ಮಾಡಲ್ಲ. ಇದು ನಮ್ಮನ್ನ ಇವತ್ತಿನ ವ್ಯವಸ್ಥೆ, ಗೊತ್ತಾಯ್ತಾ? ನೀವೇನ್ ಮಾಡ್ತೀರೋ ಗೊತ್ತಿಲ್ಲ. ಆಲ್ ಸಚ್ ಪೆಂಡಿಂಗ್ ಅಪ್ಲಿಕೇಶನ್ ಕಾನೂನು ಪ್ರಕಾರ ಮಾಡಿ.
Yes sir.
ಯಾವುದೇ ಕಾರಣಕ್ಕೂ ನಮ್ ಫೋರ್ಸ್ ಮಾಡಕ್ ಹೋಗ್ಬೇಡಿ, ಕಾನೂನು ಪ್ರಕಾರ ಮಾಡಿ.
Yes sir.
ನಾವು ಕಾನೂನು ಪ್ರಕಾರ ನೀವು ಮಾಡ್ತಾ ಇಲ್ದಿರೋ ಕೆಲಸನ ನಾವು ಚೆಕ್ ಮಾಡಕ್ ಬಂದಿದೀವಿ. ಕಂಪ್ಲೇಂಟ್, ಸಾರ್ವಜನಿಕರು ಕಂಪ್ಲೇಂಟ್ ಮಾಡ್ತಿದ್ದಾರೆ. ಖಾತಾ ಆಮೇಲೆ ಈಗ ಹೇಳಿದ್ರು, ನಾನು ಯಾವ ತಾಲೂಕು ಹೋಗಿದ್ದು ನಾವು ಈಗ ಬಂದ್ವಲ್ಲ, ಕಮಲಾಪುರ, ಅದು ಒಂಥರ ಹಗರಣಗಳ ಇದಾಗ್ಬಿಟ್ಟಿದೆ ಅಂತ ನಮ್ಗೆ ಕಂಪ್ಲೇಂಟ್ ಮಾಡಿ, ನಾನು ಅಲ್ಲಿ ನಿಂತಿದ್ದಕ್ಕೆ ಕಂಪ್ಲೇಂಟ್ ಮಾಡಿದ್ರು, ಖಾತೆ ಕೊಡ್ತಿಲ್ಲ, ಅಲ್ಲಿ ಹೋಗಿ ಸ್ವಾಮಿ, ಅಲ್ಲಿ ಹಿಡೀರಿ.
ಕಮಲಾಪುರ.
Bureau report, SSV news, Kalagi.